ರೈಲು ಟಿಕೆಟ್ ಬುಕ್ ಮಾಡುವಾಗ ಅಂತಹ ಮಾಡುವ ತಪ್ಪುಗಳೇನು? ನಾವು ರೈಲು ಪ್ರಯಾಣ ಮಾಡೋದಕ್ಕಿಂತ ಮೊದಲು ಲೆಕ್ಕಾಚಾರದ ಬಗ್ಗೆ ಮಾಡುವಂತಹ ತಪ್ಪುಗಳೇನು? ನಾವು ಯಾಕಾಗಿ ರೈಲನ್ನು ಯೂಸ್ ಮಾಡ್ತಾ ಇಲ್ಲ? ನಮ್ಗೆ ಯಾಕೆ ಅದರಲ್ಲಿ ಹಿಂಜರಿಕೆ? tatkal ಟಿಕೆಟ್ ಅಂದರೆ ಏನು? ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. Hi friends, welcome to unboxing Kannada. ನಾವೆಲ್ಲರೂ ಹೆಚ್ಚಿನವರು ದೂರ ದೂರ ಪ್ರಯಾಣವನ್ನು ಇಷ್ಟಪಡ್ತೀವಿ. ಆದರೆ ನಾವು ಖರ್ಚು ವೆಚ್ಚಗಳನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ ಆಗದೆ ನಾವು ನಮ್ಮ ಟ್ರಿಪ್ಪನ್ನೇ ಕಡಿತಗೊಳಿಸ್ತೀವಿ. ದೆಹಲಿಗೆ ಹೋಗಬೇಕು, ಬಾಂಬೆ ಹೋಗಬೇಕು, ತಮಿಳ್ನಾಡು ಹೋಗಬೇಕು, ಹೈದರಾಬಾದ್ ಹೋಗಬೇಕು, ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಬೇಕು ಅಂತ ಆಸೆ ಇದೆ. ಆದರೆ ಖರ್ಚಿನ ಲೆಕ್ಕಾಚಾರ ಬರ್ಬೇಕಂದ್ರೆ ಅಯ್ಯೋ ಬೇಡಪ್ಪ, ಅದರ ಸಹವಾಸನೆ ಬೇಡ ಅಂತ ಹೇಳುವಂಥ ಮನಸ್ಥಿತಿಯಿಂದಾಗಿ ನಾವು ಹಿಂಜರಿತೀವಿ. ಯಾಕೆ ಹಿಂಜರಿಬೇಕು? ಭಾರತೀಯ ರೈಲ್ವೆ ಇಲಾಖೆಯ ನಮ್ಮ ದೇಶದ ರೈಲು ಏನಿದೆ, ಈ ರೈಲಲ್ಲಿ ನಮಗೆ ಸಣ್ಣ ಬಜೆಟಲ್ಲಿ ಅದೆಷ್ಟೋ ದೂರ ಪ್ರಯಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೂ ಹೆಚ್ಚಿನವರಿಗೆ ಗೊತ್ತಿಲ್ಲ ಆ ವಿಚಾರದ ಬಗ್ಗೆ. ಗೊತ್ತಿರುವಂಥವ್ರು ಅದನ್ನು ಯೂಸ್ ಮಾಡ್ತಾ ಇದ್ದಾರೆ, ಯುಟಿಲೈಸ್ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲದವರಿಗೆ ಅದರ ಬಗ್ಗೆ ಏನು ಅಂತಾನೆ ಗೊತ್ತಿಲ್ಲ, ತಿಳಿದೇ ಇಲ್ಲ. ಅಂಥವರಿಗಾಗಿ ಈ ವಿಡಿಯೋವನ್ನು ನಾನು ಮಾಡ್ತಾ ಇರುವಂಥದ್ದು. ಅಂತ ಏನಾದರೂ ಮಾಹಿತಿ ಬೇಕಂದ್ರೆ ಈ ವಿಡಿಯೋನ ಕೊನೆಯವರೆಗೆ ನೋಡಿ ಅಂತ ಹೇಳ್ತಾ, ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ರೈಲ್ವೆ ಟಿಕೆಟ್ ಪಡೆಯುವಂಥ ಸಂದರ್ಭದಲ್ಲಿ ನಾವು ಒಂದು ಮೇನ್ ಆಗಿ ಅಂದ್ರೆ ಮುಖ್ಯವಾಗಿರುವಂತಹ ಒಂದು ತಪ್ಪನ್ನ ಮಾಡ್ತೀವಿ. ಏನು ಗೊತ್ತಾ ತಪ್ಪು? ನಮಗೆ ದೂರ ಪ್ರಯಾಣ ಹೋಗಬೇಕು, ಆದರೆ ರೈಲಿನ ಸಹವಾಸ ಯಾರಿಗೆ ಆಗಬೇಕು? ಅದರಲ್ಲಿ ಹೋಗಿ ಕಾಯೋದು, ಅಲ್ಲಲ್ಲಿ ಟೈಮ್ ವೇಸ್ಟು, ಕ್ರಾಸಿಂಗ್ ಕೊಡ್ತಾರೆ, ಅದು ಇದು ಕಿರಿಕಿರಿ ಆಗ್ಲಿಕ್ಕಿಲ್ಲ, ಸಹವಾಸನೆ ಬೇಡ, ನಮ್ಗೆ ಏನಿದ್ರು ಬಸ್ಸೇ ಆಗ್ಬೋದು, ಕಾರು ಪ್ರಯಾಣ ಆಗ್ಬೋದು. ಈ ರೀತಿಯ ಮನಸ್ಥಿತಿ ನನಗೂ ಇತ್ತು, ನಿಮಗೆಲ್ಲ ನನಗೂ ಇತ್ತು. ಎರಡು ಸಾವಿರದ ಹದಿನೆಂಟರ ಮೊದಲು ನಾನು ಇದೇ ಮನಸ್ಥಿತಿಯಲ್ಲಿದ್ದೆ. ಆದರೆ ನಾನು ಬ್ಯಾಂಗ್ಳೂರು ಹೋಗಬೇಕು ಬರಬೇಕು ಅಂತ ಅನ್ಕೊಂಡ ಸಂದರ್ಭಗಳಲ್ಲಿ ರೈಲನ್ನು ಡಿಪೆಂಡ್ ಆಗೋಕ್ಕೆ ಸ್ಟಾರ್ಟ್ ಆದೆ. ಕೇವಲ ಮಂಗಳೂರಿನಿಂದ ಬೆಂಗಳೂರಿಗೆ ಕೇವಲ ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಲ್ಲಿ ಸ್ಲೀಪರಲ್ಲಿ ಹೋಗೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳುವಾಗ ಮತ್ತೆ ಇನ್ನೇನು ಬೇಡ, ಅದೇ ಸಾಕು ಅಂತ ಹೇಳುವಂತಹ ಮನಸ್ಥಿತಿಗೆ ಬಂದ್ಬಿಟ್ಟೆ. ಟೆನ್ಷನ್ ಫ್ರೀ. ಘಾಟ್ ಸೆಕ್ಷನಲ್ಲಿ ಸ್ವಲ್ಪ ಕ್ರಾಸಿಂಗ್ ಕೊಡ್ತಾರೆ, ಅದು ಬಿಟ್ಟರೆ ಮಿಕ್ಕಿದೇನು ಟೆನ್ಷನ್ ಇಲ್ಲ, ಆಯಾಸ ಆಗೋದಿಲ್ಲ, ಫುಲ್ ಫ್ರೆಶ್ನೆಸ್ ಇರುತ್ತೆ. ಎಲ್ಲ ವಿಚಾರಗಳನ್ನು ಅಂದ್ಕೊಂಡು ಆನಂತರ ನಾನು ಟ್ರೈನನ್ನೇ ಡಿಪೆಂಡ್ ಆಗೋಕ್ಕೆ ಸ್ಟಾರ್ಟ್ ಆದೆ. ಆನಂತರ ದೂರ ದೂರಕ್ಕೆ ಪ್ರಯಾಣ ಮಾಡಿದೆ. ನಾವು ಈ ಒಂದು ಟ್ರೈನಲ್ಲಿ ಪ್ರಯಾಣ ಮಾಡಬೇಕಂತ ಹೇಳುವಾಗ ಮಾಡುವಂತಹ ಕೆಲವೊಂದು ತಪ್ಪುಗಳು ಅಂತ ಹೇಳಿದ್ರೆ, ಎಕ್ಸಾಂಪಲ್ ನಾವು ಟಿಕೆಟ್ ತಗೋತೀವಿ. ಯಾವ ರೀತಿ ಟಿಕೆಟ್ ತಗೊಳ್ಳೋದು ಅಂತ ಹೇಳೋದು? ಟಿಕೆಟ್ ಬುಕ್ ಮಾಡ್ಬೇಕಂತ ಹೇಳಿದ್ರೆ ನಾವು ಹೋಗಿ ಆನ್ಲೈನ್ ಸೈಬರ್ ಸೆಂಟ್ರಿಗೆ ಹೋಗ್ತೀವಿ, ಇಲ್ಲಾಂದ್ರೆ ಮೊಬೈಲ್ ಅಪ್ಲಿಕೇಶನ್ ಮೂಲಕ ತೆಗಿತೀವಿ.
ಓಕೆ ಫೈನ್, ಸುಲಭದಲ್ಲಾಗತ್ತೆ, ನಾವು ಕೂತಲ್ಲೇ ನಮ್ಮ ಹತ್ತಿರದಲ್ಲಿ ಎಲ್ಲಾದರೂ ಆಗುತ್ತೆ. ಆದರೆ ನಾವು ಮಾಡುವಂಥ ತಪ್ಪು ಅದಲ್ಲ. ಎಲ್ಲಾದರೂ ವೆಯ್ಟಿಂಗ್ ಲಿಸ್ಟ್ ಇದ್ರೆ ನಾವು ಅಲ್ಲಿ ಅದನ್ನು ವೆಯ್ಟಿಂಗ್ ಲಿಸ್ಟ್ ಆದರೂ ವೆಯ್ಟಿಂಗ್ ಲಿಸ್ಟ್ ಪರವಾಗಿಲ್ಲ ಅಂತ ಹೇಳುವಂಥ ಉದ್ದೇಶದಿಂದ ಸೈಬರ್ ಸೆಂಟ್ರಲ್ಲಿ ನಾವು ಟಿಕೆಟ್ ತಗೊಂಡಿರ್ತೀವಿ. ಬಟ್ ಅದು ವ್ಯಾಲಿಡ್ ಆಗಲ್ಲ. ಯಾವಾಗ ಅದು ಕನ್ಫರ್ಮ್ ಆಗುತ್ತೋ, ಕನ್ಫರ್ಮ್ ಆದರೆ ಓಕೆ, ಕನ್ಫರ್ಮ್ ಆಗಿಲ್ಲ ಅಂದರೆ ಅದು ವ್ಯಾಲಿಡ್ ಟಿಕೆಟ್ ಅಲ್ಲ, ಅಲ್ವೇ ಅಲ್ಲ. ಆ ಟಿಕೆಟನ್ನು ಹಿಡ್ಕೊಂಡು ನೀವೇನಾದರೂ ರೈಲಿಗೆ ಹತ್ತಿದ್ರೆ ನಿಮ್ಮ ಆ ಟಿಕೆಟ್ ವೇಸ್ಟ್ ಆಗುತ್ತೆ. ಆ ಟಿಕೆಟ್ ಹಿಡ್ಕೊಂಡು ನಿಮಗೆ ಜರ್ನಿ ಮಾಡೋಕ್ಕೆ ಅವಕಾಶನೇ ಇಲ್ಲ. ವೇಟಿಂಗ್ ಲಿಸ್ಟಲ್ಲಿ ಪ್ರಯಾಣ ಮಾಡುವವರು ಹಲವರು ಇದ್ದಾರೆ. ಅವರು ಹೇಗೆ ಟಿಕೆಟ್ ತಗೋತಾರೆ ಅಂತ ಹೇಳುವಂತಹ ಗೊಂದಲ ಹಲವರಿಗಿರ್ಬೋದು. ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಹತ್ತಿರದ ರಿಸರ್ವೇಷನ್ ಇರುವಂತಹ ರೈಲ್ವೆ ಸ್ಟೇಷನ್ ಏನಿದೆ ಆ ರೈಲ್ವೆ ಸ್ಟೇಷನ್ಗೆ ನೀವು ಹೋಗಬೇಕು. ಅಲ್ಲಿ ಹೋಗಿ ನೀವು ಟಿಕೆಟ್ ತಗೊಳ್ಳಿ. ಅಲ್ಲಿ ಹೋಗಿ ನೀವು ಟಿಕೆಟ್ ತಗೊಂಡ್ರೆ ನಿಮಗೆ ಅವರು ವೇಟಿಂಗ್ ಲಿಸ್ಟ್ ಕೊಟ್ಟರು ಅದು ವ್ಯಾಲಿಡ್ ಆಗಿರುತ್ತೆ. ಏನು ರೈಲ್ವೆ ಸ್ಟೇಷನಿಂದ ತಗೊಂಡಿರುವ ಟಿಕೆಟು ಅದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಟಿಕೆಟ್ ಆಗಿರುತ್ತೆ. ಇನ್ನು ಅದು ಕನ್ಫರ್ಮ್ ಆದ್ರೂ ಓಕೆ, ವೇಟಿಂಗ್ ಲಿಸ್ಟಲ್ಲಿ ಇದ್ರೂ ಓಕೆ, ಹೇಗೆ ಇದ್ರೂ ಅದರಲ್ಲಿ ಜರ್ನಿ ಮಾಡಬಹುದು. ಅದೊಂದು ಮುಖ್ಯವಾಗಿ ಗಮನಿಸಬೇಕಾದಂತಹ ವಿಷಯ. ನಾವು ಸೈಬರಲ್ಲಿ ಹೋಗಿದ್ದೀವಿ, ಅಲ್ಲಿ ಟಿಕೆಟ್ ತಗೊಂಡಿದ್ದೀವಿ, ಅವರು ಹೇಳಿದ್ರು ಅದು ವೇಟಿಂಗ್ ಲಿಸ್ಟಲ್ಲಿ ಇದೆ ಸರಿಯಾಗತ್ತೆ ಅಂತ ಹೇಳಿದ್ರು ಅಂತ ಹೇಳುವ ವಿಷಯದಲ್ಲಿ ಹಲವರು ತಪ್ಪು ಮಾಡೋದನ್ನು ನಾನು ನೋಡಿದ್ದೀನಿ. ಹಲವು ಪ್ರಯಾಣದಲ್ಲಿ ಟಿಕೆಟ್ ಆ ಚೀಟನ್ನು ಹಿಡ್ಕೊಂಡು ಬಂದು ಇದು ನೋಡಿ ನಾನು ಟಿಕೆಟ್ ರೈಲ್ವೆ ಸ್ಟೇಷನ್ ಹೋಗೋಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳುವಂಥ ವಿಷಯದಲ್ಲಿ ನಾನು ಸೈಬರ್ ಸೆಂಟರಿಂದ ಹೋಗಿ ಟಿಕೆಟ್ ತಗೊಂಡಿದ್ದೀನಿ, ಇದು ಕನ್ಫರ್ಮ್ ಆಗುತ್ತೆ ಅಂತಾನು ಹೇಳಿದ್ದಾರೆ ಅವರು. ಇವರು ಯಾರು? ಈ ಸೈಬರ್ ಸೆಂಟರ್ನವ್ರು ಯಾರು? ಹಾಗಂತ ಹೇಳ್ಕೊಂಡು ಸೈಬರ್ ಸೆಂಟರ್ನವರನ್ನು ನಾನು ದೂರೋದಲ್ಲ, ನೀವು ಹಾಗಂತ ಅನ್ಕೋಬೇಡಿ. ಬಟ್ ವಿಷಯ ಹೇಳುವಂಥದ್ದು, ಕೆಲವರು ತಪ್ಪು ಮಾಹಿತಿಯನ್ನ ನೀಡಿ ಅವರಿಗೆ ಸಿಗುವಂತಹ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಬೇಕಾಗಿ ಕೆಲವರು ಐವತ್ತು ರೂಪಾಯಿ ಕೂಡ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಅದು ದೂರ ದೂರ ಪ್ರಯಾಣದಲ್ಲಿ, ನಮಗೆ ಲೋಕಲ್ ಪ್ರಯಾಣ ಆದ್ರೂ ಹೇಗಾದ್ರೂ ಮ್ಯಾನೇಜ್ ಮಾಡ್ಬೋದು. ದೂರ ದೂರ ಪ್ರಯಾಣ, ಎರಡು ದಿನ ಮೂರು ದಿನ ಎಲ್ಲ ಪ್ರಯಾಣ ಮಾಡೋ ಜಾರ್ಖಂಡಿಗೆ ಹೋಗುವಂಥವರಿಗೆ ಅವರು ಒಂದ್ಸಲ ಹೋದ್ರೆ ಮತ್ತೆ ತಿರುಗಿ ಬರೋದಿಲ್ಲ ಅಂತ ಹೇಳುವಂತಹ ಬಂಡ ಧೈರ್ಯ ಇವರಿಗೆ, ಈ ಕೆಲವರು ಮಿಸ್ಯೂಸ್ ಮಾಡುವಂಥವ್ರು ಅವರಿಗೆ. ಹಾಗೆ ಅಂತ ಹೇಳ್ಕೊಂಡು ಟಿಕೆಟ್ ಕೊಡ್ತಾರೆ. ಪಾಪ ಯಾರನ್ನು ಕೂಡ ಆ ರೀತಿ ಮೋಸ ಮಾಡಬಾರ್ದು. ಮಿಸ್ಯೂಸ್ ಮಾಡ್ಕೊಂಡು ಮಿಸ್ಗೈಡ್ ಮಾಡ್ಕೊಂಡು ಇದರಲ್ಲಿ ಕನ್ಫರ್ಮ್ ಆಗತ್ತೆ ನೀವು ಟಿಕೆಟ್ ತಗೊಳ್ಳಿ ಅಂತ ಹೇಳ್ಕೊಂಡು. ಈ ಹಿಂದೆ ನಾವು ದೆಹಲಿಗೆ ಹೋಗ್ಬೇಕಂದ್ರೂ ನಮಗೆ ಈ ಒಂದು ಅನುಭವ ನಮಗೆ ಆಗಿರ್ಲಿಲ್ಲ. ಯಾಕಂದ್ರೆ ನಾನು ರೈಲ್ವೆ ಸ್ಟೇಷನ್ ಅಲ್ಲಿ ಟಿಕೆಟ್ ತಗೊಂಡಿದ್ದೆ. ಬಟ್ ಬೇರೆಯವರು ಈ ರೀತಿ ಬಂದಿದ್ರು, ಅವರನ್ನು ಹಾಗೆ ಒದೋಡಿಸಿದ್ರು. ಅದೆಲ್ಲ ಕೆಲವು ದೂರ ದೂರ ಪ್ರಯಾಣ ಮಾಡುವವರಿಗೆ ಅವರು ತುಮ್ ಸುಮ್ಮನೆ ಶಾಪ ಇಟ್ಕೊಂಡು ಹೋಗ್ತಾರೆ, ನಮ್ಮನ್ನು ಯಾಮಾರಿಸಿದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು ಅಂತ. ಅದಕ್ಕಿಂತ ನಾನು ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ವೇಟಿಂಗ್ ಲಿಸ್ಟ್ ಅಂತ ಹೇಳಿದ್ರೆ ಟಿಕೆಟ್ ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸಿ. ನೀವು ಟಿಕೆಟ್ ಕನ್ಫರ್ಮ್ ಮಾಡಿಸೋ ಅಂದ್ರೆ ಇಶ್ಯೂ ಮಾಡಿಸೋದೇ ಬೇಡ, ಅದೊಂದು ವಿಚಾರ. ಇನ್ನೊಂದು, ನಿಮ್ಗೇನಾದ್ರು ಪ್ರೀ ಪ್ಲಾನ್ ಇದ್ರೆ, ನಾನು ಇಂಥ ಡೇಟಲ್ಲಿ ಹೋಗ್ತೀನಿ ಅಂತ ಹೇಳುವಂಥ ವಿಷಯದಲ್ಲಿ ಪ್ರೀ ಪ್ಲಾನ್ ಇದ್ರೆ ನಿಮಗೆ ಎರಡು ತಿಂಗಳ ಮೊದಲೇ ನಿಮಗೆ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಅವಕಾಶ ಇದೆ. ನಮ್ಮ ರೈಲ್ವೆ ಇಲಾಖೆಯಲ್ಲಿ ಎರಡು ತಿಂಗಳ ಮೊದಲೇ ಟಿಕೆಟ್ ಬುಕ್ ಮಾಡ್ಲಿಕ್ಕೆ ಅವಕಾಶ ಇದೆ. ಅದು ಆ ಕೆಲವೊಂದು ಸಂದರ್ಭಗಳಲ್ಲಿ ನಾಲ್ಕು ತಿಂಗಳು ಟೈಮ್ ಕೊಡ್ತಾರೆ, ಕೆಲವೊಂದು ಸಂದರ್ಭಗಳಲ್ಲಿ ಅದನ್ನ ಕಡಿಮೆ ಮಾಡ್ತಾರೆ, ಶಾರ್ಟ್ ಮಾಡ್ತಾರೆ. ಆ ಸುಮಾರು ಒಂದು ಮೂರ್ ನಾಲ್ಕು ತಿಂಗಳ ಬ್ಯಾಕ್ ನಾಲ್ಕು ತಿಂಗಳವರೆಗೆ ಟೈಮ್ ಇತ್ತು. ಬಟ್ ಈಗ ಅದನ್ನ ಎರಡು ತಿಂಗಳಿಗೆ ಮಾಡಿದ್ದಾರೆ. ಅರವತ್ತು ದಿನಗಳ ಮೊದಲು ನಮಗೆ ಟಿಕೆಟ್ ಇಶ್ಯೂ ಮಾಡ್ಕೋಬಹುದು, ಟಿಕೆಟ್ ಬುಕಿಂಗ್ ಮಾಡ್ಕೋಬಹುದು. ಮೊದಲು ನೂರ ಇಪ್ಪತ್ತು ದಿನ ಇತ್ತು, ಈಗ ವಾಪಸ್ ಅದನ್ನ ಅರವತ್ತು ದಿನಕ್ಕೆ ಇಳಿಸಿದ್ದಾರೆ.
ಇನ್ನು ನಾವು ಎಮರ್ಜೆನ್ಸಿಯಾಗಿ ನಮಗೆ ಹೋಗಬೇಕು. ಉದಾಹರಣೆಗೆ ನನಗೆ ನಾಳೆಲ್ಲ ನಾಡಿದ್ದು ಜರ್ನಿ, ಇಲ್ಲಾಂದ್ರೆ ನಾಳೆ ಜರ್ನಿ ಅಂತವನಿಗೆ ನನಗೆ ಇವತ್ತು ಟಿಕೆಟ್ ತಗೋಬೇಕು. ಅದಕ್ಕೂ tatkal ಅಂತ ಹೇಳುವಂತಹ ಒಂದು ಬೇರೆ ಆಪ್ಷನ್ ಇದೆ. ಈ ತತ್ಕಾಲಲ್ಲಿ ನಿಮ್ಗೆ ಎರಡು ವೇನಲ್ಲೂ ನಿಮ್ಗೆ ಟಿಕೆಟ್ ತಗೋಬಹುದು. ನಿಮ್ಗೆ ಲೋಕಲ್ ಎಲ್ಲಾದ್ರೂ ಹೋಗೋದಿದ್ರೆ ನಿಮ್ಗೆ ಮೊಬೈಲ್ ಅಪ್ಲಿಕೇಶನ್ ಮೂಲಕನೂ ತಗೋಬಹುದು. ಆದ್ರೆ ಅದಕ್ಕಿಂತ ಸೇಫ್ ಅಂತ ಹೇಳುವಂಥದ್ದು ನೀವೇನಾದ್ರೂ ನಿಮ್ಮ ಹತ್ತಿರದ ರೈಲ್ವೆ ಸ್ಟೇಷನ್ಗೆ ಹೋಗಿ ತಗೊಳ್ಳುವಂಥದ್ದು. ಇನ್ನು ಯಾವುದೇ ಕಾರಣಕ್ಕೂ ಸೈಬರ್ ಸೆಂಟರ್ ಅಲ್ಲಿ ಹೋಗಿ tatkal ಪಾಸ್ ಆಗುತ್ತೆ, ಹಾಗೆ ಆಗುತ್ತೆ, ಹೀಗೆ ಆಗುತ್ತೆ ಅಂತ ಹೇಳಿದ್ರೆ ನೀವು ಅದನ್ನ ತತ್ಕಾಲಲ್ಲಂತೂ ನೀವು ಸೈಬರ್ ಸೆಂಟರ್ ತಗೊಳ್ಳೋಕೆ ಹೋಗಬೇಡಿ. ಸಿಗೋದು ನೈಂಟಿ ನೈನ್ ಪರ್ಸೆಂಟ್ ನಿಮ್ಗೆ ಸಿಗೋದು ಕಷ್ಟ. ಎಲ್ಲಾದ್ರೂ ನಿಮ್ ಲಕ್ ಚೆನ್ನಾಗಿದ್ರೆ ನಿಮ್ಗೆ ಎಲ್ಲಾದ್ರೂ ಟಿಕೆಟ್ ಸಿಗ್ಬೋದು ಅಷ್ಟೇ. ಆ ನೀವೇನಾದ್ರೂ ಮೊಬೈಲ್ ಅಪ್ಲಿಕೇಶನ್ ಕೂಡ ಮೂಲಕ ಕೂಡ ನೀವು ಅದನ್ನ ಟ್ರೈ ಮಾಡಬೇಡಿ. ಯಾಕಂದ್ರೆ ನಿಮ್ಗೆ ದುಡ್ಡು ಕಟ್ಟಾದ್ರೆ ಮತ್ತೆ ಆ ದುಡ್ಡು ರೀಫಂಡ್ ಆಗುವಂಥದ್ದು ಸಮಸ್ಯೆ ಆಗುತ್ತೆ. ಕೆಲವೊಂದ್ಸಲ ರೀಫಂಡ್ ಆಗಲ್ಲ, ತತ್ಕಾಲಲ್ಲಿ ನಿಮ್ಗೆ ಕ್ಯಾನ್ಸಲೇಷನ್ ಇಲ್ಲ, ಆದ ಕಾರಣ ನಿಮ್ಗೆ ಅದು ರೀಫಂಡ್ ಆಗತ್ತೆ ಅಂತ ಹೇಳುವಂತ ಧೈರ್ಯ ಇಲ್ಲ. ಅದಕ್ಕಿಂತ ನೀವೇನಿದ್ರು ರೈಲ್ವೆ ಸ್ಟೇಷನ್ಗೆ ಹೋಗಿ. ರೈಲ್ವೆ ಸ್ಟೇಷನ್ ಅಲ್ಲಿ ನಿಮ್ಗೆ ಸಿಟಿ ರೈಲ್ವೆ ಸ್ಟೇಷನ್ ಅಲ್ಲೆಲ್ಲ ಒಂದು ಸಮಸ್ಯೆ ಅಂತ ಹೇಳಿದ್ರೆ, ಈ ನಾರ್ತ್ ನ ಏನು ಇಲ್ಲಿ ಎಲ್ಲ ಕೂಲಿ ಕೆಲಸಕ್ಕೆ ಹಿಂದಿಯವರು ಬಂದಿರ್ತಾರೆ. ಅವರು ಏನ್ ಮಾಡ್ತಾರೆ ಅಂದ್ರೆ ಅವರು ಮೊದ್ಲೇ ಬಂದು ಇಲ್ಲಿ ಒಂದ್ ದಿವಸ ಮೊದ್ಲೇ ವೆಯ್ಟ್ ಮಾಡಿಟ್ಟಿರ್ತಾರೆ. ಆದ ಕಾರಣ ಕ್ಯೂ ಸಿಸ್ಟಮ್ ಇರುತ್ತೆ. ರಾತ್ರಿ ಹತ್ತು ಗಂಟೆಗ ಎಂಟು ಗಂಟೆಗೆ ಬಂದು ವೆಯ್ಟ್ ಮಾಡ್ತಾರೆ. ಅಂದ್ರೆ ಆದ್ರೆ tatkal ಟೈಮಿಂಗ್ಸ್ ಓಪನ್ ಆಗುವಂಥದ್ದು ಇವತ್ತು, ಆ ಉದಾಹರಣೆಗೆ ಇವತ್ತು ಟ್ರೈನ್ ಹೊರಡೋದಿದ್ರೆ, ಇಲ್ಲಾಂದ್ರೆ ನಾಳೆ ಟ್ರೈನ್ ಹೊರಡೋದಿದ್ರೆ ನನಗೆ ಇವತ್ತು ಟಿಕೆಟ್ ಮಾಡ್ಬೇಕು ನಾನು. ಎಕ್ಸಾಂಪಲ್ ನಾನು ಹೇಳುವಂಥದ್ದು, ಎಲ್ಲಾದ್ರೂ ಒಂದು ನನಗೆ ಜರ್ನಿ ಮಾಡ್ಲಿಕ್ಕಿರೋ, ನಾನು ಎಕ್ಸಾಂಪಲ್ ನಾನು ನನ್ನ ಮಂಗಳೂರಿನಿಂದಾನೇ ಪ್ಲಾನ್ ಮಾಡ್ತೀನಿ. ನನಗೆ ಇವಾಗ ಎರ್ನಾಕುಲಮಿಂದ ಟ್ರೈನ್ ಹೊರಡುತ್ತೆ. ಎರ್ನಾಕುಲಮಿಂದ ಟ್ರೈನ್ ಹೊರಡುವಂಥದ್ದು ನಾಳೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಹೊರಡುತ್ತೆ. ಬಟ್ ನಾನು ಜರ್ನಿ ಮಾಡೋದು ನಾಳೆಲ್ಲ ನಾಡಿದ್ದು ನಾನು ಜರ್ನಿ ಮಾಡ್ತಾ ಇದ್ದೀನಿ ಮಂಗಳೂರಿನಿಂದ. ಆದ್ರೆ ನನಗೆ ಟಿಕೆಟ್ ಸಿಗ tatkal ಸಿಗುವಂಥದ್ದು ಇವತ್ತು. ಅಲ್ಲಿಂದ ಹೊರಡೋದಕ್ಕಿಂತ ಒಂದ್ ದಿನ ಮೊದಲು ನಮ್ಗೆ ಇಲ್ಲಿ tatkal ಟಿಕೆಟ್ ಸಿಗುವಂಥದ್ದು. ಈ tatkal ಟಿಕೆಟ್ ಬಗ್ಗೆ ಹಲವರಿಗೆ ಅದು ಗೊಂದಲ ಇರುವಂಥದ್ದು. tatkal ನಮ್ಮ ಇಲ್ಲಿ ಬರೋದಕ್ಕಿಂತ ಒಂದು ದಿನ ಮೊದಲು ತಗೊಂಡ್ರೆ ಸಾಕಾಗತ್ತೆ ಅಂತ ಇಲ್ಲ. ನಾವು ಅಲ್ಲಿಂದ ನಮ್ಮ ಟ್ರೈನ್ ಏನು ಅಲ್ಲಿಂದ ಹೊರಡುತ್ತೆ ಅದಕ್ಕಿಂತ ಒಂದು ದಿನ ಮೊದಲು ನಾವು ತತ್ಕಾಲ್ನ ಟಿಕೆಟ್ ತಗೋಬೇಕು. ಒಂದು ವಿಚಾರ. tatkal ಟಿಕೆಟ್ ತಗೊಳ್ಳುವಂತ ಟೈಮಿಂಗ್ಸ್ ಅಂತ ಹೇಳಿದ್ರೆ, ನಿಮ್ಗೆ ಏನಾದ್ರು ಎ ಸಿ ಕೋಚ್ ಆದ್ರೆ ನಿಮ್ಗೆ ಹತ್ತು ಗಂಟೆಗೆ ಶಾರ್ಪ್ ಹತ್ತು ಗಂಟೆಗೆ ನಿಮ್ಗೆ ಆ ಒಂದು ಸೈಟ್ ಓಪನ್ ಆಗುತ್ತೆ. ಅದೇ ನಿಮ್ಗೆ ಸ್ಲೀಪರ್ ಕೋಚ್ ಅಂತ ಹೇಳಿದ್ರೆ ಆ ಶಾರ್ಪ್ ಲೆವೆನ್ ಓ ಕ್ಲಾಕಿಗೆ ಅಂದ್ರೆ ಹನ್ನೊಂದು ಗಂಟೆಗೆ ನಿಮ್ಗೆ ಆ ಒಂದು ಇದು ಓಪನ್ ಆಗುತ್ತೆ. ಈ ಎರಡು ವಿಚಾರಗಳು ಇದನ್ನು ನೀವು ಕರೆಕ್ಟಾಗಿ ಗಮನದಲ್ಲಿ ಇಟ್ಕೊಳ್ಳಿ. ಎ ಸಿ ಆದ್ರೆ ಹತ್ತು ಗಂಟೆಗೆ, ಸ್ಲೀಪರ್ ಆದ್ರೆ ಹನ್ನೊಂದು ಗಂಟೆಗೆ. ಈ ಎರಡು ವಿಚಾರಗಳನ್ನ ಮರಿಬೇಡಿ. ಆದ್ರೆ ನೀವು ಆ ಸೇಮ್ ಟೈಮಿಗೆ ಹೋದ್ರೆ ಟಿಕೆಟ್ ಸಿಗುತ್ತೆ ಅಂತ ಹೇಳುವಂತಹ ಭ್ರಮೆಯಲ್ಲಿ ಇರಬೇಡಿ. ಯಾಕಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ಅದೆಷ್ಟೋ ಜನ ಬಂದು ಬೆಳಿಗ್ಗೆನೆ ಕಾಯ್ತಾ ಇರ್ತಾರೆ, ಕಾದು ಕೂತಿರ್ತಾರೆ. ಇದನ್ನ ನೋಡ್ಬೇಕಾದ್ರೆ ನೀವು ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಏನಿದ್ರು ಬೆಳಿಗ್ಗೆ ಐದು ಗಂಟೆಗೋ ಆರು ಗಂಟೆಗೋ ಹೋಗಿ ಕ್ಯೂ ನಿಂತ್ರೆ ನಿಮ್ಗೆ ಆ ಟೈಮ್ಗೆ ಟಿಕೆಟ್ ಸಿಗ್ಬೋದು. ಎಲ್ಲಾದ್ರೂ ನಿಮ್ಗೆ ಒಂದು ಆಲೋಚನೆ ಬರ್ಬೋದು, ನಾವು ಟ್ರೈನಲ್ಲಿ ಕ್ಯೂ ನಿಲ್ಬಹುದು ಅಂತ. ಅದಕ್ಕಿಂತ ನಿಮ್ಗೆ ಇಲ್ಲಿ ಕ್ಯೂ ನಿಲ್ಲೋದು ಬೆಟರ್. ಯಾಕಂದ್ರೆ ನಾಲ್ಕು ಗಂಟೆ ಕ್ಯೂ ನಿಂತ್ರು ನಿಮ್ಗೆ ಟ್ರೈನಲ್ಲಿ ಎರಡು ದಿನ ಆರಾಮವಾಗಿ ಜರ್ನಿ ಮಾಡ್ಬೋದು. ಅದೇ ನೀವೇನಾದ್ರೂ ಎರಡು ದಿನ ನೀವು ಜರ್ನಿ ಮಾಡ್ಕೊಂಡು ನಿಂತ್ಕೊಂಡು ಜರ್ನಿ ಮಾಡೋದಕ್ಕಿಂತ ನಿಮ್ಗೆ ಇಲ್ಲಿ ನಾಲ್ಕು ಗಂಟೆ ನಿಂತರು ಆರಾಮವಾಗಿ ಟಿಕೆಟ್ ನಿಮ್ದು ಕನ್ಫರ್ಮ್ ಆಗುತ್ತೆ.
ಸ್ಲೀಪರಲ್ಲೂ ಕೂಡ ಅಷ್ಟೇ. ಮತ್ತೆ ಇನ್ನೊಂದು ವಿಚಾರ, ಸ್ಲೀಪರ್ಗಿಂತ ಎ ಸಿಯಲ್ಲಿ ರೇಟ್ ಜಾಸ್ತಿ ಇರುತ್ತೆ. ನಾವು ನಾರ್ಮಲ್ ಟಿಕೆಟ್ಗಿಂತ ಒಂದು ನಾಲ್ಕುನೂರು ಐನೂರು ರೂಪಾಯಿ ಜಾಸ್ತಿ ಇರುತ್ತೆ ಕೆಲವೊಂದು ಎ ಸಿ ಕಂಪಾರ್ಟ್ಮೆಂಟಲ್ಲಿ. ಆದರೆ ಸ್ಲೀಪರ್ಗೆ ಅದರಲ್ಲಿ ಇನ್ನೂರ ಮುನ್ನೂರು ರೂಪಾಯಿ ಜಾಸ್ತಿ ಬರ್ಬೋದು. ಆದರೆ ಒಂದು ವಿಚಾರ ನಾನು ಹೇಳುವಂಥದ್ದು, ನೀವು ಹೆಚ್ಚಾಗಿ ಎ ಸಿಯನ್ನೇ ಟ್ರೈ ಮಾಡಿ ನೋಡಿ. ಯಾಕಂದ್ರೆ ಸ್ಲೀಪರಲ್ಲಿ ನಿಮಗೆ ಲಿಸ್ಟ್ ತುಂಬಾ ಲಾಂಗ್ ಇರುತ್ತೆ, ಚೀಟಿ ತುಂಬಾ ದಪ್ಪ ದಪ್ಪ ಚೀಟಿ ಇಟ್ಟಿರ್ತಾರೆ, ಏಳೆಂಟು ಮಂದಿ ಹತ್ತು ಮಂದಿ ಕಾದು ಕೂತಿರ್ತಾರೆ. ಆದ್ರೆ ಎ ಸಿಯಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಆದ ಕಾರಣ ನಾನು ಹೇಳುವಂಥದ್ದು, ನೀವು ಏನಿದ್ರು ಲಾಂಗ್ ಜರ್ನಿಗೆ ನೀವು ಎ ಸಿಯನ್ನೇ ರೆಫರ್ ಮಾಡ್ಕೊಳ್ಳಿ, ಎ ಸಿಯಲ್ಲೇ ಜರ್ನಿ ಮಾಡೋಕೆ ಟ್ರೈ ಮಾಡಿ. ನಿಮಗೆ ಟಯರ್ಡ್ ಆಗೋದಿಲ್ಲ. ನಾವು ಯಾವಾಗ ಸ್ಲೀಪರಲ್ಲಿ ರೇಟ್ ಕಡಿಮೆ ಅಂತ ಹೇಳುವಂಥ ವಿಷಯದಲ್ಲಿ ಸ್ಲೀಪರಲ್ಲಿ ಹೋಗ್ತೀವೋ ಅದಕ್ಕಿಂತ ನಿಮಗೆ ಇದು ತುಂಬಾ ಆರಾಮ ಅಂತಾನೆ ಹೇಳ್ಬೋದು. ನನಗೆ ಮಂಗಳೂರಿಂದ ದೆಹಲಿಗೆ ಹೋಗ್ಬೇಕಂತ ಹೇಳಿದ್ರೆ ನನಗೆ ಸ್ಲೀಪರಲ್ಲಿ ತತ್ಕಾಲಲ್ಲಿ ತಗೊಳ್ಳೋದಿದ್ರೆ ಕೇವಲ ಸಾವಿರದ ಇನ್ನೂರು ರೂಪಾಯಿ ಅಂದಾಜು ಬರುತ್ತೆ ಟಿಕೆಟು. ಅದೇ ನಾನು ಎ ಸಿಯಲ್ಲಿ ತಗೊಳ್ಳೋದಿದ್ರೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಅಂದಾಜು ಇದರಲ್ಲಿ ಬರುತ್ತೆ. ಯಾಕಂದ್ರೆ ಒನ್ ಟು ಡಬಲ್ ಇರುತ್ತೆ. ಆದ್ರೆ ಒಂದು ಲಾಭ ಅಂತ ಹೇಳಿದ್ರೆ, ನಾವು ಇಲ್ಲಿ ಮಂಗಳೂರಲ್ಲಿ ಹತ್ತಿದ್ರೆ ನಮ್ಗೆ ಇನ್ನು ನಮ್ಮ ಏನು ಕ್ಲೈಮೇಟ್ ಚೇಂಜ್ ಆಗುವಂಥದ್ದು ದೆಹಲಿಗೆ ದೆಹಲಿಯಲ್ಲಿ ಇಳಿದ ಮೇಲೆ, ಅದರ ಮಿಡ್ಲಲ್ಲಿ ಎಲ್ಲೂ ಕ್ಲೈಮೇಟ್ ಚೇಂಜ್ ಆಗೋದಿಲ್ಲ. ಆ ಆಯಾಯ ಊರಿನ ಕ್ಲೈಮೇಟ್ ನಮಗೆ ಏನೋ ವಾತಾವರಣ ಚೇಂಜ್ ಆಗೋದಿಲ್ಲ. ಅದೇ ನಾವು ಸ್ಲೀಪರಲ್ಲಿ ಹೋದ್ರೆ ನಮ್ಗೆ ಇಲ್ಲಿಂದ ಉಡುಪಿ ಹೋದಾಗ ಅಲ್ಲಿಯ ಕ್ಲೈಮೇಟು, ಅಲ್ಲಿಂದ ಇನ್ನೊಂದು ಏರಿಯಾಕ್ಕೆ ಹೋದಾಗ ಅಲ್ಲಿಯ ಕ್ಲೈಮೇಟು, ಈ ರೀತಿ ಅಲ್ಲಿ ಟನಲ್ ಅಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಈ ಒಂದು ಹೊಗೆ ಏನಿರುತ್ತೆ ಆ ಹೊಗೆ ಕೂಡ ನಮ್ಮ ಸ್ಲೀಪರ್ ಕೋಚ್ ಒಳಗಡೆ ಬರುವಂಥದ್ದು. ಇದನ್ನೆಲ್ಲ ಕಂಪೇರ್ ಮಾಡ್ಬೇಕಾದ್ರೆ ನಿಮ್ಗೆ ಏನಿಲ್ಲ ಅಂದ್ರೂ ನಿಮ್ಗೆ ಎ ಸಿನೇ ಬೆಟರ್ ಆಗಿರುತ್ತೆ, ಬೆಟರ್ ಆಪ್ಷನ್ ಅದು. ಜೊತೆಗೆ ನಿಮ್ಗೆ ಸ್ಲೀಪರ್ ಅಲ್ಲಿ ನೀರು ತುಂಬಾ ಜಾಸ್ತಿ ಕುಡಿಬೇಕಾಗುತ್ತೆ. ಎ ಸಿಯಲ್ಲಿ ಆ ಒಂದು ಬೆವರುವಂಥದ್ದು ಸ್ವಲ್ಪ ಕಡಿಮೆ ಆದ ಕಾರಣ ಅಷ್ಟೇನು ನೀರು ಹೋಗೋದಿಲ್ಲ. ಖರ್ಚು ವೆಚ್ಚಗಳನ್ನು ಲೆಕ್ಕಾಚಾರ ಹಾಕೋದಕ್ಕಿಂತನೂ ಹೆಚ್ಚಾಗಿ ನಾವು ಇಲ್ಲಿಂದ ಸ್ಲೀಪರ್ ಅಲ್ಲಿ ಹೋಗಿ ಅಲ್ಲಿ ಟಯರ್ಡ್ ಆಗಿ ಒಂದೆರಡು ದಿನ ಅಲ್ಲಿ ನಮ್ಮ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಒಂದೂವರೆ ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟರು ಆರಾಮವಾಗಿ ನೆಮ್ಮದಿಯಾಗಿ ನಿಮಗೆ ಎ ಸಿಯಲ್ಲಿ ಹೋದ್ರೆ ಅಲ್ಲಿ ಆರಾಮವಾಗಿ ನಿಲ್ಲಲಿಕ್ಕೆ ಸಾಧ್ಯ ಆಗದಂತ ಹೇಳುವಂತಹ ಒಂದು ವಿಚಾರವನ್ನ ನಾನು ನೆನಪು ಮಾಡ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮ್ಗೇನಾದ್ರೂ ಈ ಮಾಹಿತಿ ಮೊದಲೇ ತಿಳಿದಿತ್ತ, ನೀವೇನಾದ್ರೂ ಈ ರೀತಿ ಟಿಕೆಟ್ ಮಾಡುವಂಥ ಸಂದರ್ಭದಲ್ಲಿ ಎಲ್ಲಾದ್ರೂ ಯಾಮಾರಿದ್ರ ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಹಲವರು ಹಲವು ರೀತಿ ಯಾಮಾರಿರ್ತೀರಿ, ಹಲವು ರೀತಿ ಮೋಸ ಹೋಗಿರ್ತೀರಿ. ಸೈಬರ್ನವರನ್ನ ಹೇಳ್ಕೊಂಡು ಅವರು ಆನ್ಲೈನ್ ಅಲ್ಲಿ ಟಿಕೆಟ್ ಕೊಡ್ತೀವಿ ಅಂತ ಹೇಳುವಂತ ವಿಷಯದಲ್ಲಿ ಹಲವರನ್ನು ಮೋಸ ಮಾಡಿಟ್ಟಿರ್ತಾರೆ. ನೀವೇನಾದ್ರೂ ಮೋಸ ಹೋದ್ರ ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನ ವೀಕ್ಷಿಸ್ತಾ ಇದ್ರೆ ಪೇಜನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ರೈಲ್ವೆ ಸಂಬಂಧಿತ ಅಂದ್ರೆ ರೈಲ್ನ ಹಲವು ವಿಡಿಯೋಗಳು ಇನ್ನು ಮುಂದೆ ಬೇರೆ ಬೇರೆ ಸ್ಟೆಪ್ ಅಲ್ಲಿ ಬರ್ಲಿಕ್ಕೆ ಇದೆ ನಮ್ಮ ಚಾನಲ್ ಅಲ್ಲಿ. ರೈಲ್ನ ಒಂದೊಂದು ಕೋಚಿನ ಬಗ್ಗೆ ಕೂಡ ನಾನು ಸಪರೇಟ್ ಆಗಿ ವಿಡಿಯೋ ಮಾಡ್ತೀನಿ. ಜೊತೆಗೆ ಬೇರೆ ಬೇರೆ ವಿಚಾರಗಳನ್ನ ನಿಮಗೆ ತಿಳಿಸುವಂತಹ ಸಣ್ಣ ಪ್ರಯತ್ನ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.